ಹೇ ಎವ್ರಿವನ್, ನಾನು ನಿಮ್ಮ ಉತ್ತರ ಕನ್ನಡತಿ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾನು ಅನ್ಕೊಂಡಿದ್ದೇನೆ. ನೋಡಿರಿ ಫ್ರೆಂಡ್ಸ್, ನೀವು ನೋಡತ್ತೀರಿ Sanvi fashion tech. ನೋಡಿ ಫ್ರೆಂಡ್ಸ್, ಇವತ್ತು ನಾನು ನಿಮ್ಗೆ ಭಾಳ ಇಂಪಾರ್ಟೆಂಟ್ 10 ನಿಮಿಷದಾಗ ಈ ಒಂದು ವರ್ಕ್ ಬ್ಯಾಕ್ ನೆಕ್ಕಿನ ವರ್ಕ್ ಕಂಪ್ಲೀಟ್ ಆಕೈತ್ರಿ. ಹೊಲಿತಿರ್ತೇವಲ್ರಿ, ಹೊಲಿಯೋದ್ರ ಜೋಡಿ ಈ ಥರ ಸಿಂಪಲ್ ಸಿಂಪಲ್ ವರ್ಕ್ ಮಾಡೋದನ್ನ, ಬ್ಯಾಕ್ ಡಿಸೈನ್ ಮಾಡೋದನ್ನ ಕಲ್ಕೊಂಡಿರ್ಬೇಕಲ್ರಿ. ಆ ಒಂದು ಡಿಸೈನ್ ಮಾಡೋದನ್ನ ನಾ ಕಸ್ಟಮರ್ ಬ್ಲೌಸು ಡಿಸೈನ್ ಮಾಡ್ತಿದ್ದೆ ರೀ. ಹೊಸ ನಮ್ನಿ ಡಿಸೈನ್ ಐತೆ ನೋಡ್ರಿ ಇದು. ಇದನ್ನು ನಾನು ನಿಮ್ಗೆ ಹೇಳ್ಕೊಡಕ್ಕಂತ ಈ ಒಂದು ವಿಡಿಯೋ ತಂದೇನಿ ರೀ. ನನ್ನ ವಿಡಿಯೋದಾಗೆಲ್ಲ ಕಂಪ್ಲೀಟಾಗಿ ಈ ಥರ ಫ್ಯಾಷನ್ದು ಡಿಸೈನ್ ಬ್ಲೌಸಸ್ಗಳನ್ನ ಹೆಂಗೆ ಹೊಲಿಯೋದು, ಆಮೇಲೆ ಮಷಿನ್ ವರ್ಕು, ಆರಿ ವರ್ಕ್ ಬಗ್ಗೆ ಹೇಳ್ಕೊಡ್ತಿರ್ತೇನೆ. ಅದಕ್ಕಾಗಿ ನೀವು ಏನು ಮಾಡ್ಬೇಕು ರೀ, ನನ್ನ ಚಾನಲ್ ಫಸ್ಟ್ ಟೈಮ್ ನೋಡೋರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಪಕ್ಕದಾಗ ಒಂದು ಬೆಲ್ ಐಕಾನ್ ಇರ್ತದೆ ಪ್ರೆಸ್ ಮಾಡಿರಿ, ಹಂಗೆ ಲೈಕು ಕಮೆಂಟ್ ಶೇರ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ನೋಡಿರಿ, ಈಗ ನಾನಿಲ್ಲಿ ಒಂದು ಬ್ಲೌಸ್ದು ಬ್ಯಾಕ್ ಪಾರ್ಟ್ ಪೂರ್ತಿ ಫ್ರಂಟ್ ಪಾರ್ಟು ಮತ್ತು ಸ್ಲೀವ್ಸು ಎಲ್ಲ ರೆಡಿ ಮಾಡ್ಕೊಂಡೇನಿ ರೀ. ಬ್ಯಾಕ್ ಪಾರ್ಟ್ನ ತೊಗೊಂಡ್ಬಿಟ್ಟು ಈ ಥರ ಶೇಪ್ ಹಾಕ್ಕೊಂಡೇನಿ ರೀ. ಶೇಪ್ ಹಾಕ್ಕೊಂಡು ಇದನ್ನ ಸುತ್ತಲೂ ಒಂದೊಂದು ಹೊಲಿಗೆ ಹಾಕಿದೆ ನೋಡಿರಿ. ಹಾಕಿ ಇವಾಗ ಇದನ್ನು ನಾನು ಕಟ್ ಮಾಡ್ತೇನೆ ರೀ. ಕಾಲು ಕಾಲು ಇಂಚು ಬಿಟ್ಬಿಟ್ಟು ಕಟ್ ಮಾಡತ್ತೇನೆ ರೀ. ಆದಷ್ಟು ಎಷ್ಟಾಗ್ತೈತಿ ಅಷ್ಟು ಸಣ್ಣದ ವಿಡಿಯೋ ಮಾಡಿ ನಿಮಗೆ ಇದನ್ನು ಹಾಕೇನಿ. ಯಾಕಂದ್ರೆ ನಿಮ್ಗೆ ಪಟಕ್ನ ಗೊತ್ತಾಗಬೇಕಲ್ರಿ, ಟೈಮ್ ಅನ್ನೋದು ವೇಸ್ಟ್ ಆಗಬಾರ್ದಲ್ಲ. ಸಣ್ಣ ಸಣ್ಣ ವಿಡಿಯೋದಾಗ ಇನ್ಫಾರ್ಮೇಷನ್ ನಿಮಗೆ ಗೊತ್ತಾಗಲಿ ಅಂಥೇಳಿ ಹಾಕೇನಿ ನೋಡಿರಿ ಇದನ್ನು. ಈಗ ನೋಡಿರಿ, ಮತ್ತೊಂದು ಇದ್ರೊಳಗೆ ಹೊಲಿಗೆ ಹಾಕಾಕುಂತೇನೆ ರೀ. ಯಾಕಂದ್ರೆ ಎರಡು ಹೊಲಿಗೆ ಅಂತೂ ಹಾಕಬೇಕ್ರಿ, ಯಾಕಂದ್ರೆ ಗಟ್ಟಿ ಕುಂದ್ರಬೇಕಲ್ರಿ ಅದು. ಅದಕ್ಕೆ ಎರಡು ಹೊಲಿಗೆ ಹಾಕೇನಿ ರೀ. ಇದು ಮೇನ್ ಫ್ಯಾಬ್ರಿಕ್ ಮ್ಯಾಗ ನಾನು ಪರ್ಫೆಕ್ಟ್ ಲೈನಿಂಗ್ ಪಾರ್ಟ್ನ ಕರೆಕ್ಟ್ ಅಳತಿ ಪ್ರಕಾರ ಕಟ್ ಮಾಡ್ಕೊಂಡಿದ್ದೆ ರೀ. ಅದನ್ನು ಮತ್ತು ಶೇಪ್ ಮಾಡ್ಕೊಂಡಿದ್ದೆ ನೆಕ್ಕಿಂದು, ಆ ಥರ ಇಟ್ಕೊಂಡು ಹೊಲಿಗೆ ಹಾಕಿ ಈಗ ಇದನ್ನು ಟರ್ನ್ ಮಾಡಿದ್ದೆ ರೀ. ಟರ್ನ್ ಮಾಡಿದ್ಮೇಲೆ ತುದಿಗೆ ಒಂದೇ ಹೊಲಿಗೆ ಹಾಕ್ಬೇಕು ನೋಡಿರಿ, ಅಗದಿ ತುದಿಗೆ ರೀ, ಹೆಚ್ಚು ಕಮ್ಮಿ ಹಾಕಬಾರ್ದು. ತುದಿಗೆ ಹೊಲಿಗೆ ಹಾಕಿದ್ರೆ ಕರೆಕ್ಟ್ ಪರ್ಫೆಕ್ಟ್ ಫಿನಿಶಿಂಗ್ ಬರ್ತೈತೆ ರೀ. ನಾವು ಹೊಲಿಯುವಂಥ ಬ್ಲೌಸು ನಮ್ಗೆ ನೀಟು ಮತ್ತು ನೀಟ್ ಫಿನಿಶಿಂಗ್ ಅನ್ನೋದು ಇರ್ಬೇಕು ನೋಡಿರಿ. ಹೆಂಗೆ ಬೇಕಾದಂಗೆ ಯದ್ವಾ ತದ್ವಾ ಹಾಕಬಾರ್ದು. ನಮ್ಗೆ ಆದಷ್ಟು ಬಟ್ಟೆ ಅನ್ನೋದು ಕರೆಕ್ಟಾಗಿಲ್ಲ ಅಂದ್ರೆ ಸ್ವಲ್ಪ ಐರನಿಂಗ್ ಮಾಡ್ಕೊಂತನ ನಾವು ಸ್ಟಿಚಿಂಗ್ ಮಾಡಬೇಕು, ಅಂದ್ರೆ ಪರ್ಫೆಕ್ಟ್ ಬ್ಲೌಸ್ ಬರ್ತೈತಿ. ಆಮೇಲೆ ಈ ಒಂದು ಹಿಂಗೆ ನೆಕ್ಕಿಗೆ ಏನು ನಾ ಹಾಕಿದ್ನಲ್ಲ ಅದು ಮತ್ತು ನಾವು ಹೊಲಿಗೆನೂ ನಾವು ಸಣ್ಣಗೆ ತುದಿಗೆ ಹಾಕಬೇಕು, ದೂರ ದೂರ ಹಾಕಬಾರ್ದು. ಅದಾದಮೇಲೆ ನೋಡಿರಿ, ನಾನು ಸುತ್ತಲೂ ಏನು ಮಾಡಿದೆ, ಸುತ್ತಲೂ ಹೊಲಿಗೆ ಹಾಕ್ಕೊಂಡ್ಬಿಟ್ಟು ಮೇನ್ ಫ್ಯಾಬ್ರಿಕ್ಕು ಮತ್ತು ಲೈನಿಂಗ್ ಪಾರ್ಟ್ನ ಜೋಡಿಸ್ಕೊಳತ್ತೀನಿ ರೀ. ಜೋಡಿಸ್ಕೊಂಡ್ಬಿಟ್ಟು ಆಮೇಲೆ ಕೆಳಗಡೆ ಬೆನ್ಪಟ್ಟಿನ ಅಟ್ಯಾಚ್ ಮಾಡ್ತೀನಿ ರೀ. ಈಗ ನೋಡಿರಿ, ಬ್ಲೌಸ್ ಹೊಲಿಯೋ ಮುಂದೆ ಏನಿರ್ತೈತಿ ಅಂದ್ರೆ ಬ್ಲೌಸ್ ಎಲ್ಲ ಬ್ಲೌಸ್ನು ಎಲ್ಲರೂ ಹೊಲಿತಾರ, ಬಟ್ ನೀಟ್ ಫಿನಿಶಿಂಗು ಮತ್ತು ನೀಟ್ ಫಿಟ್ಟಿಂಗ್ನ ಕೊಡ್ಬೇಕಾಕೈತಿ ನೋಡಿರಿ. ಅಂದ್ರೆ ಕಸ್ಟಮರು ಒಮ್ಮೆ ಬಂದು ಕಸ್ಟಮರು ಮತ್ತೊಮ್ಮೆ ಬರ್ತಾರ. ಅದಾದಮೇಲೆ ಅವರಿಗೆ ನಾವು ಹೊಲಿದು ಕೊಟ್ಟಂಥ ಬ್ಲೌಸು ಸ್ಯಾಟಿಸ್ಫ್ಯಾಕ್ಷನ್ ಇರಬೇಕು. ಆಮೇಲೆ ನಾವೇ ಅವ್ರಿಗೆ ಹೇಳಿ ಕಳಿಸ್ಬೇಕು ಏನಂತ, ನಿಮ್ಮ ಬ್ಲೌಸು ಏನು ಇನ್ ಕೇಸ್ ಏನಾದರೂ ಪ್ರಾಬ್ಲಮ್ ಇತ್ತಂದ್ರೆ ತೊಗೊಂಬರ್ರಿ, ನಾ ಮಾಡಿಕೊಡ್ತೀನಿ ಅಂಥೇಳಿ. ಅವ್ರು ಹಾಗೇನಾದರೂ ತಂದರೆ ಇಮಿಡಿಯೇಟ್ ನಾವು 5 ಮಿನಿಟ್ಸ್ದಾಗ ಅದನ್ನು ಫಿಟ್ಟಿಂಗ್ ಇಟ್ಕೊಡೋದು, ಅಥವಾ ಫಿಟ್ ಇದ್ರೆ ಒಂಚೂರು ಲೂಸ್ ಮಾಡಿಕೊಡೋದು, ಈ ಥರ ಎಲ್ಲ ಮಾಡಿಕೊಡ್ಬೇಕು. ಅಂದ್ರೆ ಅವ್ರಿಗೆ ಖುಷಿ ಆಗ್ತೈತಿ, ನೆಕ್ಸ್ಟ್ ನಮ್ಮ ಕಡೆನ ಬ್ಲೌಸ್ನ ತೊಗೊಂಡು ಬರ್ತಾರೆ, ಇಮಿಡಿಯೇಟ್ ನಮ್ಗೆ ಅದನ್ನು ಕರೆಕ್ಟಾಗಿ ಅಲ್ಟ್ರೇಷನ್ ಮಾಡಿಕೊಡ್ತಾರ ಅನ್ನೋ ನಂಬಿಕೆ ಇರ್ತೈತಿ. ನಾವು ಇವಾಗ ಟೇಲ್ರಿಂಗ್ ಅನ್ನೋದನ್ನು ನೋಡಿರಿ, ನಾವು ಟೇಲ್ರಿಂಗ್ ಶಾಪ್ ಇಟ್ಟೆ ಸಕ್ಸಸ್ಫುಲ್ ಆಗ್ತೀವಿ ಅಂತ ಏನಿಲ್ಲ. ನಾವು ಮನೆ ಒಳಗೂ ಏನು ಮಾಡ್ಬೋದು, ಟೇಲ್ರಿಂಗ್ ಮಷಿನ್ಗಳನ್ನ ಇಟ್ಕೊಂಡ್ಬಿಟ್ಟು ನಾವು ಸಕ್ಸಸ್ಫುಲ್ ಆಗ್ಬೋದು. ಇವನ್ ನಾನು ಇನ್ನ ಮಟ್ಟ ಆದ್ರೂ ಶಾಪ್ ಅನ್ನೋದನ್ನ ಓಪನ್ ಮಾಡಿಲ್ಲ. ಮನೆ ಒಳಗೆ ನಮ್ಮದು ಮನೆ ಅನ್ನೋದು ಮೇನ್ ರೋಡ್ ಒಳಗನ ಐತ್ರಿ. ಹಾಗಾಗಿ ಎಲ್ಲರಿಗೆ ಗೊತ್ತಾಗ್ತೈತಿ ನಾನು ಹೊಲಿತೀನಿ ಅಂಥೇಳಿ. ಹಾಗಾಗಿ ಮನೆ ಒಳಗನ ಅಷ್ಟೊಂದು ಕಸ್ಟಮರ್ ಬರ್ತಾರೆ. ಇವಾಗಂತ್ರೂ ಮದ್ವೆದು ಸೀಸನ್ ಬಂದೈತಿ. ಆಮೇಲೆ ಏನೂ ನನಗೆ ಟೈಮ ಇಲ್ಲ, ಭಾಳ ವರ್ಕ್ಗಳು ಬಂದಾವು. ನೈಟು ಕೆಲವೊಮ್ಮೆ ಲೇಟಾಗಿ 2 ಗಂಟೆ ತನಕನೂ ವರ್ಕ್ ಮಾಡೋದಿರ್ತೈತಿ. ಆಮೇಲೆ ನಾನು ಏನು ಮಾಡ್ತೀನಿ ಅಂದ್ರೆ ಆರಿ ವರ್ಕ್ನು ಮಾಡ್ತೇನಲ್ರಿ, ಮಷಿನ್ ವರ್ಕ್ನು ಮಾಡ್ತೀನಿ, ಹೊಲ್ಗಿನೂ ಹೊಲಿತೀನಿ. ಮೂರನ್ನು ನಾನು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕಲ್ಲ, ಹಾಗಾಗಿ ಭಾಳ ಟೈಮ್ ಹಿಡಿತಿರ್ತೈತ್ರಿ. ಈಗ ನೋಡಿರಿ, ಇದು ಒಂದು ಬ್ಯಾಕ್ ಡಿಸೈನ್ ಅನ್ನೋದು ಭಾಳ ಮಸ್ತ್ ಐತ್ರಿ. ಅದಕ್ಕೆ ಇದನ್ನು ತೋರಿಸ್ಬೇಕಂತ ಈ ಒಂದು ವಿಡಿಯೋ ತಂದೇನಿ. ಭಾಳ ಮಸ್ತ್ ಐತಿ. ಈ ಒಂದು ಶೇಪ್ ಐತಲ್ಲ, ಈ ಶೇಪ್ ಹಾಕ್ಕೊಂಡ್ಬಿಟ್ಟು ಇದ್ರ ಮ್ಯಾಗ ನಾವು ಡಿಸೈನ್ ಏನು ಮಾಡ್ತೀವಲ್ಲ ಅಷ್ಟು ಚಂದ ಕಾಣಿಸ್ತೈತಿ. ಇವಾಗ ಈ ಡಿಸೈನ್ ಹೆಂಗೆ ಮಾಡೋದಂತ ಸ್ಟೆಪ್ ಬೈ ಸ್ಟೆಪ್ ನಿಮಗೆ ತೋರಿಸ್ಕೊತ ಹೋಗ್ತೀನಿ, ನೀವು ನೋಡಿರಿ. ನೀವು ಸಹ ಈ ಥರ ಡಿಸೈನ್ನ ಮಾಡ್ಕೋರಿ, ಭಾಳ ಚಂದ ಆಗ್ತೈತಿ. ಈಗ ನಾನು ಬ್ಯಾಕ್ ಬೆನ್ಪಟ್ಟಿ ಅಟ್ಯಾಚ್ ಮಾಡಿ ಆಮೇಲೆ ಟಕ್ಸದ್ದು ನಾನು 3.5 ಇಂಚಿಗೆ ಟಕ್ಸ್ದು ಬ್ಯಾಕ್ ಟಕ್ಸ್ನ ಹಿಡ್ಕೊಳತ್ತೀನಿ ನೋಡಿರಿ. ಅರ್ಧ ಅರ್ಧ ಇಂಚಿನ ಟಕ್ಸ್ ಹಿಡ್ಕೊಂಡೆ. ಇಷ್ಟಾದ್ರೆ ಬ್ಯಾಕ್ ಪಾರ್ಟಿಂದು ಕಂಪ್ಲೀಟಾಗಿ ರೆಡಿ ಆಯ್ತು ರೀ. ಇದಾದಮೇಲೆ ಇದೇನು ಬಟ್ಟೆ ಐತಲ್ರಿ, ಸೀರೆ ಬಟ್ಟೆ ನೋಡಿರಿ. ಸೀರೆ ಬಟ್ಟೆನ ಫೋಲ್ಡ್ ಮಾಡ್ಕೊಂಡೇನಿ. ಆಮೇಲೆ ನಾನು ಮರೂನ್ ಕಲರ್ದು ಲೇಸ್ ತೊಗೊಂಡೇನಿ. ಇವಾಗ ಇದನ್ನು ಹೆಂಗೆ ಅಟ್ಯಾಚ್ ಮಾಡ್ತೀನಿ ಅಂತ ನೋಡಿರಿ. ಇವಾಗ ನಮಗೆ ಏನಂದ್ರೆ ಐಡಿಯಾ ಅನ್ನೋದು ಇರ್ಬೇಕು ನೋಡಿರಿ. ಹೊಲಿಯೋ ಮುಂದೆ ಹೊಲಿಯೋರು ನಾವು ಸ್ವಲ್ಪ ಐಡಿಯಾನ ಟೆಕ್ನಿಕ್ನ ಯೂಸ್ ಮಾಡ್ತಿರಬೇಕು. ಈ ಥರ ಶೇಪ್ಗಳನ್ನ ಮಾಡ್ತೀವಿ, ಅದ್ರೊಳಗೆ ನಾವು ಮತ್ತೇನು ನಾವು ಅಟ್ಯಾಚ್ ಮಾಡಿದ್ರೆ ಹೆಂಗೆ ನಾವು ಡಿಸೈನ್ ಮಾಡಿದ್ರೆ ಹೆಂಗೆ ಕಾಣಿಸ್ತೈತಿ ಅಂತ ಎಲ್ಲ ನೋಡಬೇಕು. ಪ್ಲಸ್ ನಮ್ಮ ಕಸ್ಟಮರ್ ಸಜೆಷನ್ನು ಕೇಳ್ಕೊಬೇಕಾಕೈತ್ರಿ. ಯಾಕಂದ್ರೆ ಕಸ್ಟಮರಿಗೆ ಕೆಲವೊಬ್ರಿಗೆ ಈ ಥರ ನಾವು ಬಟ್ಟೆನ ಅಟ್ಯಾಚ್ ಮಾಡಿಬಿಟ್ಟು ಲೇಸ್ಗಳನ್ನ ಲೇಸ್ ಅಟ್ಯಾಚ್ ಮಾಡೋದು ಕೆಲವೊಬ್ರಿಗೆ ಇಷ್ಟ ಆಗ್ತೈತಿ, ಕೆಲವೊಬ್ರಿಗೆ ಇಷ್ಟ ಆಗೋದಿಲ್ಲ. ಅವ್ರಿಗೆ ಕೇಳ್ಕೊಂಡು ಅವ್ರದ್ದು ಯಾವ ಥರ ಇಷ್ಟ ಐತಿ ಅಂತ ಕೇಳ್ಕೊಂಬಿಟ್ಟು ನಾವು ಲೇಸ್ನ ಅಟ್ಯಾಚ್ ಮಾಡಬೇಕು. ನಾ ಈ ಥರ ಲೇಸ್ಗಳನ್ನ ಬಂಡಲ್ ಬಂಡಲ್ ತೊಗೊಂಡು ಬಂದು ಇಟ್ಕೊಂಡಿರ್ತೀನಿ. ಯಾಕಂದ್ರೆ ನನಗೆ ಹಗಲೆಲ್ಲ ಮಾರ್ಕೆಟಿಗೆ ಹೋಗೋದು ಆಗೋದಿಲ್ಲ, ಜಾಸ್ತಿ ಕಲರ್ ಕಲರ್ ಲೇಸ್ಗಳನ್ನ ತೊಗೊಂಬಂದು ಇಟ್ಕೊಂಡಿರ್ತೇನೆ ರೀ ಹೋಲ್ಸಲ್ಲೇ. ಹಾಗಾಗಿ ಇದು ಮರೂನ್ ಕಲರ್ ಲೇಸ್ನ ನಾನು ಫಸ್ಟು ಒಂದು ಸ್ಟೆಪ್ ಇಲ್ಲಿ ಅಟ್ಯಾಚ್ ಮಾಡಿದೆ. ಆಮೇಲೆ ಬಾಜುನು ಒಂದು ಸ್ಟೆಪ್ ಅಟ್ಯಾಚ್ ಮಾಡ್ತೀನಿ. ಅಂದ್ರೆ ಅದ್ರದ್ದು ಲುಕ್ ಅನ್ನೋದು ಚಂದ ಕಾಣಿಸ್ತೈತಿ. ಮಿಡಲ್ ಏನೈತಲ್ಲ ಸಾರಿ ಕಲರ್ ಬಟ್ಟಿ ಬರ್ತೈತಿ. ಈ ಥರ ನಾನು ಡಬಲ್ ಲೇಸ್ನ ಅಟ್ಯಾಚ್ ಮಾಡತ್ತೇನೆ ನೋಡ್ರಿ. ಇಲ್ಲಿ ಈ ಥರ ಡಬಲ್ ಸೈಡ್ ಡಬಲ್ ಲೇಸ್ನ ಅಟ್ಯಾಚ್ ಮಾಡಿದೆ. ಮಿಡಲ್ ಸಾರಿ ಕಲರ್ ಬಟ್ಟಿನ ಬಂತು ನೋಡ್ರಿ ಇಲ್ಲಿ. ಈ ಥರ ನಾನು ಇಲ್ಲಿ ಲೇಸ್ನ ಅಟ್ಯಾಚ್ ಮಾಡಿದೆ. ಇಲ್ಲಿ ಏನು ಮಾಡಿದೆ ಅಂದ್ರೆ ನಾನು ಕಟ್ ಮಾಡ್ಕೊಲಿಲ್ಲ ಬ್ಯಾಕ್ ಸೈಡ್, ಅದನ್ನು ಈ ಥರ ಶೇಪ್ ಬರಕ್ಕಂತೇಳಿ ಬ್ಯಾಕ್ ಪಾರ್ಟ್ನ ಕಟ್ಟ ಮಾಡ್ಕೊಲಿಲ್ಲ. ಜಸ್ಟ್ ನಾರ್ಮಲ್ ಆಗಿ ನಾವು ಹೆಂಗೆ ಬ್ಯಾಕ್ ಪಾರ್ಟ್ ಬ್ಲೌಸಿಂದು ನೆಕ್ ಶೇಪ್ನ ಅಂದ್ರೆ ಪಂಚ್ಗಳು ಹೆಂಗೆ ಹೊಳ್ಳಿಸ್ತೀವಲ್ಲ ಹಂಗೆ ಪಂಚ್ಗಳು ರೆಡಿ ಮಾಡ್ಕೊಂಡ್ಬಿಟ್ಟು ಬ್ಯಾಕ್ ಪಾರ್ಟಿಂದು ಈ ಥರ ನಾನು ಮಾರ್ಕ್ ಮಾಡ್ಕೊಂಡ್ಬಿಟ್ಟು ಈ ಥರ ಲೇಸ್ ಅಟ್ಯಾಚ್ ಮಾಡಿದ್ರೆ ಇದೇ ಥರನ ಅವರು ಕಟ್ ಮಾಡಿ ಸ್ಟಿಚ್ ಮಾಡ್ಯಾರೇನೋ ಅನ್ನಂಗೆ ಅನಿಸ್ತೈತ್ರಿ. ಈ ಒಂದು ಡಿಸೈನು ಬಿಗಿನರ್ಸಿಗೆ ಭಾಳ ಹೆಲ್ಪ್ಫುಲ್ ಐತಿ. ಇದೇ ಥರನ ಬಾಜುನು ನಾನು ರೆಡಿ ಮಾಡಿಕೊಂಡೆ ಅದ ಸೇಮ್ ಡಿಸೈನ್ನ. ಈಗ ನೋಡಿರಿ, ನಾನು 3-3 ಇಂಚಿಂದು ಸ್ಕ್ವೇರ್ ಪೀಸ್ ಕಟ್ ಮಾಡಿಕೊಂಡು ಈ ಥರ ಟರ್ನ್ ಮಾಡಿಕೊಂಡು ಈ ಥರ ಗುಬ್ಬಿ ಮಾಡೋದು ಎಲ್ಲರಿಗೆ ಕಾಮನಾಗಿ ಗೊತ್ತೇ ಇರ್ತೈತಲ್ರಿ. ಈ ಥರ ಗುಬ್ಬಿ ಮಾಡತ್ತೀನಿ ನೋಡಿ. ಇವಾಗ ಈ ಗುಬ್ಬಿಗಳನ್ನ ಅಂದರೆ ಈ ಥರ ಒಂದು ಡಿಸೈನ್ನ ಎಲ್ಲಿ ನಾವು ಅಟ್ಯಾಚ್ ಮಾಡ್ತೀವಿ ಬ್ಯಾಕ್ ಪಾರ್ಟಿಗಂತ ನಿಮಗೆ ತೋರಿಸ್ತೀನಿ. ಈ ಥರ ನಾವು ಒಂದು 15-20 ರೆಡಿ ಮಾಡಿ ಇಟ್ಕೊಂಡೆ ನೋಡಿರಿ. ಈ ಥರ 15-20 ರೆಡಿ ಮಾಡಿ ಇಟ್ಕೊಂಡೆ ನೋಡ್ರಿ. ಇಲ್ಲಿ ಈ ಥರ ಹೊಳ್ಳಿಸ್ಕೋಬೇಕು ಇದನ್ನು. ನಾರ್ಮಲಾಗಿ ಎಲ್ಲರೂ ಮಾಡ್ಕೋತೀರ. ಮೊದಲೆಲ್ಲ ಭಾಳ ಡಿಸೈನ್ ಮಾಡ್ಕೋತಿದ್ರಿ ಈ ಥರ ಮಾಡಿ ಮಾಡಿ. ಇವಾಗೆಲ್ಲ ಟ್ರೆಂಡ್ ಹೋಗ್ಬಿಟ್ಟೈತಿ. ಯಾಕಂದ್ರೆ ಆರಿ ವರ್ಕ್ ಮಷಿನ್ ವರ್ಕನ್ನ ಮಾಡಿಸ್ತಿರ್ತಾರೆ, ಅದನ್ನು ಬಿಟ್ರೆ ಜಸ್ಟ್ ಪ್ಲೇನು ಪಾಟ್ ಶೇಪ್ ಇಟ್ಟು ಹೊಲೀರಿ ಅಂತ ಹೇಳ್ತಾರೆ. ಈ ಥರ ನೋಡ್ರಿ, ಹೀಗೆಲ್ಲ ಇಟ್ಬಿಟ್ಟು ನಾನು ಕೆಳಗಡೆ ಈ ಕಡೆ ಸೈಡೆಲ್ಲ ಲೇಸ್ ಅಟ್ಯಾಚ್ ಮಾಡಿದೆ. ಕೆಳಗಡೆ ಆ ಒಂದು ಗುಬ್ಬಿಗಳನ್ನ ನಾನು ರೆಡಿ ಮಾಡ್ಕೊಂಡಿದ್ನಲ್ಲ, ಆ ಒಂದು ಡಿಸೈನ್ನ ಈ ಕಡೆ ಕೆಳಗಡೆ ಇಟ್ಬಿಟ್ಟು ನಾವು ಹೊಲಿಗೆ ಹಾಕ್ಕೊತ ಹೋಗಬೇಕು. ಆಮೇಲೆ ಏನಂದ್ರೆ ಸಾರಿ ಬಟ್ಟೆ ಅನ್ನೋದು ಇದ್ದಿದ್ದಿಲ್ಲ, ಸ್ವಲ್ಪ ಏನು ಸೈಡ್ ಬಂದಿತ್ತಲ್ಲ ಸಾರಿ ಬಟ್ಟೆನ, ಅದನ್ನ ನಾನು ಲೇಸ್ ಥರ ರೆಡಿ ಮಾಡಿ ಆಜು ಬಾಜು ಅಟ್ಯಾಚ್ ಮಾಡಿದೆ. ಇಲ್ಲೇನೈತಲ್ಲ ಇದು ಸೇಮ್ ಇದೆ ಏನು ಬ್ಲೌಸ್ ಪೀಸ್ ಐತಲ್ಲ, ಅದ ಬಟ್ಟೆನ ತೊಗೊಂಡ್ಬಿಟ್ಟು ನಾನು ಅಟ್ಯಾಚ್ ಮಾಡತ್ತೀನಿ. ಇವಾಗ ನೋಡ್ಲಿಕ್ಕದು ನಮ್ಗೆ ಎದುರುಗಡೆ ಭಾಳ ಚಂದ ಕಾಣತೈತ್ರಿ. ಏನು ನಮ್ಗೆ ಇದನ್ನ ಆಗ್ಬಲ್ದು, ಡೀಸೆಂಟಾಗಿ ಕಾಣತೈತಿ. ಯಾಕಂದ್ರೆ ಸೇಮ್ ಅದ ಕಲರ್ ಬಟ್ಟೆದ ನಾವು ಅಟ್ಯಾಚ್ ಮಾಡಿದ್ರಿಂದ ಭಾಳ ಡೀಸೆಂಟ್ ಕಾಣತೈತಿ ನೋಡ್ರಿ. ಇವಾಗ ದಡಿದು ಬಟ್ಟೆ ಉಳ್ದಿತ್ತಂದ್ರೆ ಅದನ್ನೂ ಅಟ್ಯಾಚ್ ಮಾಡ್ಬೋದಿತ್ತು, ಬಟ್ ದಡಿ ಬಟ್ಟೆನೂ ಇದ್ದಿದ್ದಿಲ್ಲ. ಅದಕ್ಕೆ ನಾನು ಏನು ಮಾಡಿದೆ, ಸೇಮ್ ಅದೇ ಕಲರ್ದು ಹಚ್ಚಿದೆ. ಆಮೇಲೆ ಲೇಸ್ ಯೂಸ್ ಮಾಡಿದೆ ನೋಡಿರಿ. ಲೇಸ್ ಯೂಸ್ ಮಾಡೋದ್ರಿಂದ ಅದೊಂದು ಸ್ವಲ್ಪ ಹೈಲೈಟ್ ಆಗ್ತೈತಿ ಡಿಸೈನ್ ಅಂತ ಹೇಳಂದು ಕೆಳಗಡೆನೂ ನಾನು ಒಂದು ಸೈಡ್ ಈ ಥರ ಲೇಸ್ ಹಚ್ಚಿದೆ ನೋಡಿರಿ. ಮೊದಲು ನೋಡಿರಿ, ನಾನು ಈ ಥರ ಹಂಗೆ ಪಂಚ್ಗಳು ಯೂಸ್ ಮಾಡಿ ಪಂಚ್ಗಳು ರೆಡಿ ಮಾಡಿದೆ ಬ್ಯಾಕ್ ಪಾರ್ಟಿಗೆ. ಆಮೇಲೆ ಈ ಥರ ಎಲ್ಲ ಡಿಸೈನ್ ಹಾಕಿಂದ ಈ ಬ್ಲೌಸ್ದು ಬ್ಯಾಕ್ ಪಾರ್ಟಿಂದು ನೆಕ್ಕು ಎಷ್ಟು ಚಂದ ಕಾಣತೈತಂದ್ರೆ, ಆಮೇಲೆ ಈ ಥರ ಬ್ಲೌಸ್ದು ಬ್ಯಾಕ್ ಪಾರ್ಟು ರೆಡಿ ಮಾಡೋಕ್ಕಂತನ ಒಂದು ಮುಕ್ಕಾಲು ತಾಸು ಟೈಮ್ ಹಿಡಿತೈತೆ ನೋಡಿರಿ. ಅದಕ್ಕೆ ನಾವೇನು ಮಾಡ್ಬೇಕ್ರಿ, ಕಸ್ಟಮರಿಗೆ ನಾವು ಬ್ಲೌಸ್ನ ಹೆಂಗೆ ಹೊಲದು ಕೊಡ್ತಿರ್ತೇವಲ್ರಿ, ಅದಕ್ಕಿಂತ ನಾವು ಜಸ್ಟ್ ಒಂದು 80 ರೂಪಾಯಿ 100 ರೂಪಾಯಿ ಜಾಸ್ತಿನ ಚಾರ್ಜ್ ಮಾಡ್ಬೇಕ್ರಿ. ಈ ಒಂದು ಡಿಸೈನಿಗೆ ನಾವು ಹೆಂಗೆ ಹೊಲದು ಕೊಡ್ತೇವಲ್ಲ ಅದ್ರ ಮ್ಯಾಗ ನಾವು ಸ್ವಲ್ಪ ಜಾಸ್ತಿ ಚಾರ್ಜ್ ಮಾಡ್ಬೇಕಾಕೈತಿ. ಯಾಕಂದ್ರೆ ಟೈಮ್ ಅನ್ನೋದು ಹಿಡಿತೈತ್ರಿ ಈ ಒಂದು ಡಿಸೈನ್ ಮಾಡ್ಲಿಕ್ಕೆ. ಇಲ್ಲಿ ಕಸಿನ ಅಟ್ಯಾಚ್ ಮಾಡಿ ನಾನು ಈ ಥರ ಸಿಂಪಲಾಗಿ ಡೋರಿನ ಬಟ್ಟೆ ಒಳಗೆ ಮಾಡಿ ಹಾಕೇನಿ. ಈ ಥರ ನಾವು 3 mm 4 mm ಬೀಡ್ಸ್ನ ನಾರ್ಮಲಾಗಿ ಟೇಲರ್ಸ್ ಇಟ್ಕೊಂಡಿರಬೇಕು. ನನ್ನ ಕಡೆ ಅಂತೂ ಆರಿ ವರ್ಕಿನ ಇರ್ತಾವು, ಅದಕ್ಕೆ ನಾನು ಇವನ್ನ ಅಟ್ಯಾಚ್ ಮಾಡ್ತೀನಿ. ಇಲ್ಲಿ ನೋಡ್ರಿ, ಈಗ ಇದು ಇಲ್ಲೇ ಕುಲ್ಲ ಆಗ್ತಿರ್ತೈತಿ. ಅದಕ್ಕೆ ನಾವು ಇಲ್ಲಿ ಸ್ಟಿಚ್ ಹಾಕೋ ಬದಲಿ ಸ್ಟಿಚ್ ಜೊತೆನ ಒಂದೊಂದು ಈ ಥರ 4 mmದು ಬೀಡ್ಸು, ಗೋಲ್ಡ್ ಬೀಡ್ಸ್ನ ಯೂಸ್ ಮಾಡಿ ಮಾಡಿ ನಾವು ಸ್ಟಿಚ್ ಹಾಕಿದ್ರೆ ಆ ಒಂದು ಡಿಸೈನ್ಗೆ ಕಳಾನ ಚೇಂಜ್ ಆಗ್ತೈತಿ ನೋಡ್ರಿ, ಚಂದ ಬರ್ತೈತಿ. ಕಸ್ಟಮರಿಗಂತೂ ಈ ಒಂದು ಡಿಸೈನು, ಈ ಒಂದು ಬ್ಲೌಸ್ ಡಿಸೈನು ಭಾಳ ಇಷ್ಟ ಆಯ್ತು. ನಿಮಗೂ ಈ ಒಂದು ಡಿಸೈನ್ ಇಷ್ಟ ಆಗೈತಿ ಅಂತ ನಾ ಅನ್ಕೊಂಡಿನಿ. ಇಷ್ಟ ಆಗಿದ್ರೆ ಒಂದು ಕಮೆಂಟ್ ಬಾಕ್ಸ್ದಾಗ ಕಮೆಂಟ್ ಹಾಕ್ರಿ. ಆಮೇಲೆ ಇನ್ನು ಮುಂದೆ ಇದಕ್ಕಿಂತ ಮಸ್ತ್ ಮಸ್ತ್ ಡಿಸೈನ್ಸ್ಗಳನ್ನ ನಾನು ನಿಮಗೆ ತೋರಿಸ್ಕೊಂತ ಹೋಗ್ತೀನಿ. ಯಾಕಂದ್ರೆ ಕಸ್ಟಮರ್ ಬ್ಲೌಸ್ಗಳು ಇರ್ತಾವಲ್ಲ, ಭಾಳ ಮಸ್ತ್ ಮಸ್ತ್ ಡಿಸೈನ್ಸ್ಗಳು ಬಂದವು. ಆರಿ ವರ್ಕು, ಮಷಿನ್ ವರ್ಕದು ಎಲ್ಲ ಡಿಸೈನ್ಸ್ಗಳನ್ನು ನಾ ಈ ಒಂದು ಚಾನಲ್ದಾಗ ತೋರಿಸ್ಕೊತ ಹೋಗ್ತೀನಿ. ನೀವು ರಗಡ್ ಕಲಿಯೋದಿರ್ತೈತ್ರಿ. ನೀವು ನನ್ನ ಚಾನಲ್ದಾಗ ಇಷ್ಟೆಲ್ಲ ಕಲಿಬೇಕಾದ್ರೆ ನೀವೇನು ಮಾಡ್ಬೇಕ್ರಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಪಕ್ಕದಾಗ ಒಂದು ಬೆಲ್ ಐಕಾನ್ ಇರ್ತೈತೆ, ಪ್ರೆಸ್ ಮಾಡಿರಿ.
ಆಮೇಲೆ ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಹಾಕ್ರಿ ಫ್ರೆಂಡ್ಸ್. ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ, ಪುಟ್ಟದೊಂದು ಲೈಕ್ ಮಾತ್ರ ಬೇಕಾ ಬೇಕ್ರಿ. ಆಮೇಲೆ ಶೇರ್ ಮಾಡಿರಿ ಫ್ರೆಂಡ್ಸ್, ಹೆಚ್ಚು ಹೆಚ್ಚು ಹೆಣ್ಮಕ್ಳಿಗೆ ಶೇರ್ ಮಾಡಿರಿ. ಅಂದರೆ ಈ ಒಂದು ಚಾನಲ್ದಾಗ ಹೆಲ್ಪ್ಫುಲ್ ವಿಡಿಯೋಗಳು ಇರ್ತಾವು, ಆಮೇಲೆ ಮಸ್ತ್ ಮಸ್ತ್ ಡಿಸೈನ್ಸ್ಗಳನ್ನ ತೋರಿಸ್ತಿರ್ತೇನೆ ಬ್ಲೌಸ್ದು. ಈಗ ನೋಡಿರಿ, ಈ ಥರ ಗುಂಡು ಪಿನ್ನ ಸಾರಿ ಗುಂಡನಗಳನ್ನ ಗೋಲ್ಡ್ ಗುಂಡನ್ನ ನಾ ಅಟ್ಯಾಚ್ ಮಾಡಿದೆ ಅಂದರೆ ಈ ಒಂದು ಡಿಸೈನು ಭಾಳ ಮಸ್ತ್ ಕಾಣಿಸ್ತೈತೆ ನೋಡ್ರಿ. ನೋಡ್ರಿ ಇಲ್ಲಿ ಈ ಥರ ಅಟ್ಯಾಚ್ ಮಾಡ್ಕೊತ ಹೋಗೋದ್ರಿ. ಡಬಲ್ ಡಬಲ್ ಸೈಡ್ ಡಬಲ್ ಡಬಲ್ಸಲ್ಲಿ ನಾನು ಹೊಲಿಗೆ ಹಾಕತ್ತೇನಿ, ನೀಟಾಗಿ ಕುತ್ಕೊಳ್ಳಿ ಅಂಥೇಳಿ. ಸಿಂಗಲ್ ಸಿಂಗಲ್ ಹಾಕಾತಿಲ್ರಿ ಇಲ್ಲಿ. ನೋಡ್ರಿ ಇಲ್ಲಿ ಈ ಥರ ನಾರ್ಮಲ್ ಸೂಜಿಲೇನ ಹಾಕ್ಬೋದು ರೀ, ಯಾಕಂದ್ರೆ ಗುಂಡು ಸ್ವಲ್ಪ ದೊಡ್ಡವು ಇರ್ತಾವಲ್ರಿ. ಈಗ ಜರ್ದೋಸಿ ಸೂಜಿ ಅಂದ್ರೆ ಗುಂಡು ಸಣ್ಣವು ಇದ್ವು ಅಂದ್ರೆ ಜರ್ದೋಸಿ ಸೂಜಿ ಯೂಸ್ ಮಾಡ್ಬೋದು. ಬಟ್ ಇದು ನಾರ್ಮಲ್ ನಾವು ಹೆಮ್ಮಿಂಗ್ ಮಾಡೋ ಸೂಜಿಲೇನು ಹಾಕ್ಬೋದ. ನೋಡ್ರಿ ಇಲ್ಲಿ ಈ ಒಂದು ಡಿಸೈನ್ ಇಷ್ಟ ಆಗೈತಿ ಅಂತ ನಾನು ಅನ್ಕೊಂಡಿದ್ದೇನೆ ರೀ ಫ್ರೆಂಡ್ಸ್. Bye friends.